ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style. ನನ್ನ ಮಗಳು ಸ್ಮೈಲ್ ನೋಡ್ರಿ, ಸ್ಮೈಲ್.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.
ಖುಷಿ ಅಮ್ಮನ ಮುಖದಲ್ಲಿ ಮಗನ್ ನೋಡಕ್ ಹೋಯ್ತವೆ ತುಂಬ ವರ್ಷ ಆದಮೇಲೆ. ಅಮ್ಮ.
ಸರ್ಪ್ರೈಸ್! ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು. ದುಡ್ದು ತಿನ್ನಬೇಕು ಅಲ್ವಾ? ಪಾಪು ನೋಡೋಕ್ಕೆ ನನ್ನ ಕೊಲಿಗ್ ಬಂದಿದ್ವು. ತುಂಬ ಕ್ಯೂಟ್ ಆಗಿರೋದು ಒಂದು ಬ್ಯೂಟಿಫುಲ್ ಗಿಫ್ಟ್ ತಂದಿದ್ವು. Thank you so much Shruti madam. ಮಗಳಿಗೆ ಇಷ್ಟ ಆಗಿ ಅದನ್ನು ಕೊಡ್ತಾನೆ ಇಲ್ಲ, ಕಿತ್ಕೋತಾ ಇದ್ವು. ಸೊ ಫೈನಲಿ ಮನೆಗೆ ಸ್ಕ್ರೀನ್ ಈ ಥರ ಕಾಣಿಸ್ತಾ ಇತ್ತು. ಹೇಗಿದೆ ಕಮೆಂಟ್ ಮಾಡಿ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀವ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಮ್ಮ, ಇವತ್ತಿನ ವ್ಲಾಗ್ ಏನಮ್ಮ?
ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದೀವಿ. ನನ್ನ ಮಗಳು ಸ್ಕ್ರೀನ್ ಕೊಡಿಸ್ತಾಳಂತೆ ಕಿಟಕಿಗೆ. ಹಾಯ್.
ನನ್ನ ಮಗಳು ಸ್ಕ್ರೀನ್ ಕೊಡಿಸ್ತಾಳಂತೆ, ದುಡ್ಡು ನಮ್ಮ ಅಮ್ಮಂದು, ಸೆಲೆಕ್ಷನ್
ಸೆಲೆಕ್ಷನ್ ನಿಂದು.
ನಾನೇ ಕೊಡಿಸ್ತೆ ಅಂತ ಅರ್ಥ. ಹಾಂ, ಇಟ್ಕೊಳ್ಳಿ. ಆ್ಯಕ್ಚುಲಿ ಇನ್ನೊಂದು ರೀಸನ್ ಏನು ವಿಶಾಲ್ ಮಾಡ್ಕೋಗಕ್ಕೆ ಕರೆಕ್ಟಾಗಿ ಹೇಳಬೇಕು.
ನನ್ನ ಮಗನ್ ನೋಡಕ್ಕೆ.
ಯಾಕೆ ಡೈಲಿ ನೋಡ್ತೀವ ತಾನೆ ನಿಮ್ಮ ಮಗನ್ನ?
ಆದ್ರೂ ಅಲ್ಲಿ ಕೆಲಸ ಹೆಂಗ್ ಮಾಡ್ತಾನೆ ಅಂತ ಹೇಳನ್ನೋಕೆ.
ಎಸ್, ಏನಪ್ಪ ಅಂತ ಹೇಳ, ನನ್ನ ತಮ್ಮ ವಿಶಾಲ್ ಮಾರ್ಟಿಗೆ ಜಾಬ್ಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿದೆ. ಆಲ್ಮೋಸ್ಟ್ 20 ಡೇಸ್ ಮೇಲಾಯಿತು ಅವನು ಜಾಬ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆಗಿ. ಅವನಿಗೆ ಹೇಳಿದ್ದೆ ಒಂದು ಸಲ ಸರ್ಪ್ರೈಸಾಗಿ ಅಮ್ಮ ನಾನು ಬರ್ತೀವಿ, ನೀನು ಹೆಂಗೆ ಕೆಲಸ ಮಾಡ್ತಿದ್ದೀಯಾ ನೋಡ್ತೀವಿ, ಅದೆಲ್ಲ ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತು ನಾನು, ನನ್ನ ಮಗಳು, ನಮ್ಮಮ್ಮ ಹೊರಟಿದ್ದೀವಿ. ಸೊ ಆ್ಯಕ್ಚುಲಿ ನಾನು ಹಾಕಿರೋ ಶರ್ಟ್ ಬಂದು ನಮ್ಮ ಮನೆಯವ್ರದ್ದು. 2022 ನಮ್ಮ ಮದುವೆ ಆದ ಹೊಸದ್ರಲ್ಲಿ ಫಸ್ಟು ಬರ್ಡೇಗೆ ನಾನು ಗಿಫ್ಟ್ ಮಾಡಿದ್ದು. ಆ್ಯಕ್ಚುಲಿ 1000 ಕೊಟ್ಟಿದ್ದೆ ಈ ಶರ್ಟ್ಗೆ. ನಿಜ ಹೊಟ್ಟೆ ಉರಿಯುತ್ತೆ ಇಷ್ಟೊಂದು ಕೊಟ್ಟಿದ್ನಾ ಅಂತ ಹೇಳಿಬಿಟ್ಟು. ಅವ್ರಿಗೆ ಸ್ವಲ್ಪ ಲೂಸ್ ಆಗುತ್ತಂತೆ, ಅವ್ರು ಹಾಕೊಳ್ಳಲ್ಲ, ಹಾಗಾಗಿ ನನಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಾನು ಹಾಕ್ಕೊಂಡಿದ್ದೀನಿ. ಫೈನಲ್ ಔಟ್ಲುಕ್ ಹೇಗಿದೆ ತೋರಿಸ್ತೀನಿ. ಈ ಶರ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಆ್ಯಂಡ್ ನನ್ನ ಮಗಳನ್ನ ಈ ಥರ ರೆಡಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀವಿ ಇಬ್ಬರು? ಚಿನ್ನ. ಸೊ ಬನ್ನಿ ಹೋಗೋಣ. ಖುಷಿ ಅಮ್ಮನ ಮುಖದಲ್ಲಿ ಮಗನ್ ನೋಡಕ್ ಹೋಯ್ತವೆ ತುಂಬ ವರ್ಷ ಆದ್ಮೇಲೆ. ಎಷ್ಟು ವರ್ಷ ಆಯ್ತಮ್ಮ ಮಗನ್ ನೋಡಿ?
ದಿನ ನೋಡ್ತೀನಿ ನನ್ನ ಮಗನ ಮಗಳನ್ನು. ಬಾ.
ಅದ್ಯಾಕೆ ಹಂಗೆ ಸಂತೆ ಅಮ್ಮಂತವೇ ಇಟ್ಕೋತಿದೀವ? ಸ್ಟೈಲಾಗಿ ವ್ಯಾನಿಟಿ ಹಾಕೊಳ್ಳಿ.
ಕೇಳಕ್ಕೆ ಕಂಡು ಬರವಾ.
ಸೊ
ನಿಮ್ಮ ಅಮ್ಮ ಸ್ಟೈಲೆಲ್ಲ ಇಷ್ಟ ಆಗಲ್ಲ. ಹಳ್ಳಿ ಮುಖ ಹುಳ್ಳಿ ಕಜಾಯ, ಹಳ್ಳಿ ಅಂತಾರ.
ಹಳ್ಳಿ ಮುಖ ಉಳ್ಳಿ ಸಾರು, ಅದು ಉಳ್ಳಿ ಕಜಾಯ ಅಲ್ಲ.
ಏನೋ ಒಂದು ಬಾ.
ಉಳ್ಳಿಲ್ ಕಜಾಯ ಮಾಡ್ತವ. ಅಮ್ಮು ಅಮ್ಮು ಅಮ್ಮು.
ಮಗನ್ ನೋಡಕ್ಕೆ ಎಕ್ಸೈಟ್ ಆಗಿದ್ದೀವಾ ಫುಲ್ಲು ಅಮ್ಮ?
ಯಾಕೋ ದಿನ ನೋಡಕ್ಕಲ್ವಾ?
ಆದ್ರೂ ಅವ್ನ್ ಕೆಲಸ ಮಾಡ್ತೇವೆ, ಪ್ಲೇಸ್ಗೆ ಹೋಗಿ ನೋಡೋದು ಒಂಥರ ಚಂದ.
ಅದೇ ಆ ಥರ ನೋಡಕ್ ಖುಷಿ ಆಗುತ್ತೆ.
ಓಕೆ, ನಾನು ನೋಡ್ಬೇಕು ಅವ್ನು ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಚಿನ್ನಮ್ಮ, ಅಮ್ಮ, ಮಾಮ ಮಾಮ ಮಾಮ, ರಾಕಿ ಮಾಮ, ರಾಕೇಶ ಮಾಮ ಹುಡುಕ್ತಾಳೆ ನನ್ನ ಮಗಳು ರಾಕೇಶ ಮಾಮ ಅಂದ್ರೆ.
ರಾಕೇಶ ಮಾಮ, ರಾಕೇಶ ಮಾಮ ಎಲ್ಲಿ? ರಾಕೇಶ ಮಾಮ.
ತುಂಬ ಕಡೆ ಹುಡುಕ್ಬೇಕು. ಆ್ಯಕ್ಚುಲಿ ತುಂಬ ಜನ ಜಾಸ್ತಿ ಇದ್ದರು. ಎಲ್ಲಿದ್ದಾನೆ ಅವನು ಅಂತ ಗೊತ್ತಿಲ್ಲ. ಸಡನ್ನಾಗಿ ಹೋದೆ, ಅವ್ನ ಫೇಸ್ ಎಕ್ಸ್ಪ್ರೆಷನ್ ಫಸ್ಟ್ ನೋಡ್ದೆ. ಅದಾದಮೇಲೆ ಅವನಿಗೆ ಗೊತ್ತಾಗಲಿಲ್ಲ ಅನಿಸುತ್ತೆ, ಸುಮ್ಮನೆ ಅದಾದಮೇಲೆ ನಮ್ಮನ್ನ ನೋಡಿ ಸ್ಮೈಲ್ ಮಾಡ್ದ. ಕೊಲಿಗ್ಗೆ ಹೇಳ್ತಾ ಇದ್ದ ನಮ್ಮ ಅಕ್ಕ ಅಂತ ಹೇಳಿಬಿಟ್ಟು. ನನ್ನ ಮಗಳು ನನ್ನ ತಮ್ಮನ ನೋಡಿದ ತಕ್ಷಣ ಹೋಗಿ ಅವನ ಹತ್ರ ತಪ್ಕೊಂಬಿಟ್ಲು. ಅವ್ನು ಹಿಂಗೆ ಇದ್ರೂ ಕಂಡು ಹಿಡಿದು ಬಿಡ್ತವೆ ನನ್ನ ಮಗಳು. ಕೆಲಸ ಎಲ್ಲ ಹೇಗೆ ನಡೀತಾಯಿದೆ, ವರ್ಕ್ ಎಲ್ಲ ಹೇಗೆ ನಡೀತಿದೆ, ಅವ್ನು ಕೆಲಸ ಮಾಡೋದನ್ನ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಸರ್ನ, ಮ್ಯಾನೇಜರ್ನ ಕೂಡ ಮೀಟ್ ಮಾಡ್ಕೊಂಡು ಬಂದ್ವಿ. ಮೀಟ್ ಮಾಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಮ್ಮನ್ನ. ಆ್ಯಂಡ್ ಖುಷಿ ಆಯಿತಾ ನಾವು ಬಂದಿದ್ದು ಅಂತ ಕೇಳ್ತಾ ಇದ್ದೆ. ಓ ಖುಷಿ ಆಯಿತು ಅಂತ ಹೇಳ್ತಾ ಇದ್ದ. ಸೊ ನನ್ನ ಮಗಳು ನನ್ನ ತಮ್ಮನ ಹತ್ರನೇ ಹೋಗ್ತಾಯಿದ್ರು. ಅದಾದಮೇಲೆ ಮನೆಗೆ ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು. ಆ್ಯಂಡ್ ಮೇನ್ ರೀಸನ್ ಏನು ಅಂತ ಹೇಳಿದ್ರೆ ಸ್ಕ್ರೀನ್ ಎಲ್ಲ ತೊಗೊಂಬರ್ಬೇಕು ಅಂತ ಹೇಳಿ ಹೋಗಿದ್ದು. ನನಗೆ ಮೊದಲಿಂದನೂ ಒಂದು ಆಸೆ ಇತ್ತು, ಎಲ್ಲ ಡೋರ್ಗೂ ಒಂದೇ ಥರ same design same colour curtain ಅಥವಾ ಸ್ಕ್ರೀನ್ ಯೂಸ್ ಮಾಡಬೇಕು ಅಂತ. So finally my dream completed. ಅದಾದಮೇಲೆ ನನ್ನ ಮಗಳನ್ನ ನೋಡೋಕ್ಕೆ ಅಂತ ಹೇಳಿ ನನ್ನ ಕೊಲೀಗ್ ಮನೆ ಹತ್ರ ಹೋಗಿ ಬಂದಿದ್ದೇವೆ. ಬಟ್ ನಾವು ಇರಲಿಲ್ಲ, ಗೊತ್ತಲ್ವ ಹೆಣ್ಮಕ್ಳು ಹೊರಗಡೆ ಹೋದ್ಮೇಲೆ 5-10 ನಿಮಿಷಕ್ಕೆಲ್ಲ ಬರಲ್ಲ. ಒಂದು ಹಾಫ್ ಆನ್ ಅವರ್ ಅಂತ ಹೋದ್ವಿ. ನಾವು ಹೊರಟಾಗ 5:15 ಆಗಿತ್ತು, ಮನೆಗೆ ಬಂದಾಗ 8 o'clock ಆಗಿತ್ತು. ಸಾರಿ, ಬಟ್ ನನ್ನ ಮಗಳಿಗೆ ಅಂತ ಹೇಳಿ ಒಂದು ಒಳ್ಳೆ ಗಿಫ್ಟ್ ತಂದಿದ್ವು. ಅವಳಿಗೆ ತುಂಬ ಇಷ್ಟ ಆಯಿತು, ಹಿಡ್ಕೊಂಡು ಅದನ್ನ ಕೈಯಿಂದ ಕೊಡ್ತಾನೆ ಇರಲಿಲ್ಲ. Thank you Shruti madam, ಪಾಪುನ ನೋಡ್ಲಿಕ್ಕೆ ಬಂದ್ವಿ, ಬೇಜಾರು ಮಾಡ್ಕೋಬೇಡಿ, ಸಾರಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಆ್ಯಂಡ್ ಯಾವಾಗಲಾದರೂ ಫ್ರೀ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಬನ್ನಿ. ಅವ್ರಿಗೆ ಕಾಲ್ ಮಾಡಿ ಕೂಡ ಹೇಳಿದೆ, ಬೇಗ ಬರ್ತೀವಿ ಅಂತ ಅಂದ್ಕೊಂಡಿದ್ದೆ, ಬಟ್ ಲೇಟ್ ಆಯಿತು. ಬಟ್ ಅವ್ರು ಯಾವಾಗ ಪಾಪು ನೋಡೋಕ್ಕೆ ಬಂದರು ಏನಾದರೂ ಒಂದು ಗಿಫ್ಟ್ ತರ್ತಾರೆ. Thank you ma'am. So finally ನಾನು ಅಂದ್ಕೊಂಡಿರೋ ಥರ ಒಂದೇ ಕಲರ್ ಒಂದೇ ಪ್ಯಾಟ್ರನ್ನಲ್ಲಿ ವಿಂಡೋಗೆ, ಡೋರ್ಗೆ ಮತ್ತು TV ಹಿಂದೆಗಡೆ ಸ್ವಲ್ಪ ಸ್ಪೇಸ್ ಇತ್ತು, ಎಲ್ಲ ಕಡೆಗೂ ಒಂದೇ ಥರ ಪ್ಯಾಟ್ರನ್ ಸ್ಕ್ರೀನ್ನ ತೊಗೊಂಡೆ. ಸೊ ಫೈನಲ್ ಲುಕ್ ಈ ಥರ ಇದೆ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನ್ನ ಮಗಳನ್ನ ವಾಕರ್ಗೆ ಹಾಕಿ ಆಟ ಆಡಿಸ್ತಾ ಇದ್ದೆ, ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಅದಾದಮೇಲೆ ಅಮ್ಮ ಅಮ್ಮನ ಫ್ರೆಂಡ್ ಮನೆಗೆ ಹೋಗಿದ್ರು. ಇದು ಲಾಸ್ಟ್ ಹಳೆ ಕ್ಲಿಪ್ಪಿಂಗು. ಈ ಕ್ಲಿಪ್ಪಿಂಗ್ನ ನನ್ನ ತಮ್ಮ ಇವಾಗ ಕಳಿಸಿದ್ದ, ಹಾಗಾಗಿ ನಾನು ಆ್ಯಡ್ ಮಾಡಿದ್ದೆ. ನಮ್ಮಮ್ಮಂಗೆ ಈ ಮ್ಯಾಟ್ ತುಂಬ ಇಷ್ಟ ಆಯ್ತಂತೆ, ಫ್ಲೋರಲ್ಲಿ ಹಾಕಿರೋದು. ಸೊ ನೆಕ್ಸ್ಟ್ ಯಾವಾಗಲಾದರೂ ನಮ್ಮಮ್ಮಂಗೆ ಕೊಡಿಸ್ಬೇಕು. ನನ್ನ ತಮ್ಮ ಮೊದಲೆಲ್ಲ ಬೆಕ್ಕು ನಾಯಿ ಎಲ್ಲ ಸಿಕ್ಕಾಪಟ್ಟೆ ಸಾಕ್ತಾ ಇದ್ದ, ಬಟ್ ಅದಕ್ಕೆ ಆ ಸೊಳ್ಳೆ ದಾರ ಅಂತ ಬರುತ್ತೆ, ಅದನ್ನೆಲ್ಲ ಕಟ್ಟಿ ಏನೇನೋ ತಿನ್ನಿಸಿ ಹಿಂಸೆ ಕೊಡ್ತಿದ್ದ. ಸೊ ಯಾವುದು ಜಾಸ್ತಿ ದಿನ ಇರ್ತಾ ಇರಲಿಲ್ಲ, ಓಡೋಗ್ತಾ ಇತ್ತು. ಈಗ ಸ್ವಲ್ಪ ಕಮ್ಮಿ ಮಾಡಿದ್ದಾನೆ. ಆ್ಯಂಡ್ ನನ್ನ ತಮ್ಮ ಗೊತ್ತಲ್ವಾ, ಯಾವಾಗಲೂ ಕುರುಕ್ಲು, ಏನಾದರೂ ತಿಂತಾನೇ ಇರಬೇಕು. ಸೊ ಅವನು ಒಂದು ಸಲ ಶಾಪಿಂಗ್ ಹೋಗಿದ್ದ, ಅದ್ರದ್ದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿದ್ವಿ. ಸೊ ಫೈನಲಿ ಈ ವಿಡಿಯೋದಲ್ಲಿ ಎಲ್ಲನೂ ಆ್ಯಡ್ ಮಾಡ್ತಾ ಇದ್ದೀನಿ. ತಿಂಡಿ ಪೋತ ನನ್ನ ತಮ್ಮ. ಅನ್ನ ಸಾಂಬಾರೆಲ್ಲ ಹೋಗಲ್ಲ, ಈ ಥರ ಸ್ಪೈಸಿ ಏನಾದರೂ ಡಿಫ್ರೆಂಟ್ ಇದ್ದರೆ ಹೋಗುತ್ತೆ.
ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye and don't forget to subscribe the channel and click bell button for more videos.